ನಮ್ಮ ವಿಕ್ಕಿ ಇದಾನಲ್ಲ, ಇದು ನನಗೆ ರಕ್ಷಾಬಂಧನ ಗಿಫ್ಟ್ ಕೊಟ್ಟಿದ್ದು ನೋಡಿ. ನಾನು ಮತ್ತೆ ಕ್ಯಾಪ್ಟನ್ ಇವತ್ತು ಸನ್ರೈಸ್ ನೋಡ್ಲಿಕ್ಕೆ ಬಂದಿದ್ದೇವೆ. ಈ ಹುಡುಗರು ಹೀಗೇನ ಅಂತಲ್ವಾ, ವ್ಲಾಗಿಗೆಲ್ಲ ಬರ್ಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ.
ಸೂರ್ಯ ಬಾಕಿನಾಗ ಬೇಡ ಬೇಡ ಅಂದ್ರೆ ಬೆಳಗ್ಗೆ ಬೇಗ ಎದ್ದೇಳ್ತಾನೆ. ಈಗ ನೋಡ್ರಿ, ಇನ್ನೂ ಬರ್ತಾನೆ ಇಲ್ಲ, 6:30 ಆದ್ರೂ.
ನಿನಗ್ ನೋಡು, ಇನ್ಮೇಲಿಂದ ಬಿಸ್ಲು ಬಿಸ್ಲು ಬಿಸ್ಲು. ನೀನ್ ಬೈದೆ ಅಲ್ಲ ಅವ್ರಿಗೆ.
ಬರಕ್ ಹೋಗಿಲ್ಲ, ಬೇಜಾರಾಯ್ತು. ಅಲ್ಲಿಂದ ಎಷ್ಟು 3 ಗಂಟೆ.
ಇವಾಗ ಆಲ್ರೆಡಿ 7 ಆಗ್ತಾ ಬಂತು, ಇನ್ನೂ ಕೂಡ ಸನ್ರೈಸ್ ಆಗ್ಲಿಲ್ಲ. ಸೊ ತುಂಬಾ disappointment ಆಗಿದೆ ನಮ್ಗೆ. ಮಿಕ್ಕಿ ಅಂತೂ ಲಾಸ್ಟಿಗೆ ಹೇಳ್ತಿದ್ದಾನೆ, ನಾನು ವಿಡಿಯೋನು ಮಾಡಲ್ಲ ಏನಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಪ್ಪ ಫೋಟೋನ. ಎಲ್ರಿಗೂ ನಮಸ್ಕಾರ. ಗಂಟೆ ಇವಾಗ 2:45. ನನ್ನ ಫೋನಲ್ಲಿ ತೋರಿಸ್ತಿದ್ದೆ, ಬಟ್ ನಾನು ಫೋನ್ ಸೈಡಲ್ಲಿ ಇಟ್ಟಿದ್ದೀನಿ. ಸೊ ಫಾರ್ the first time ನಾನು Nandi hills ಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ತುಂಬ ಸ್ಪೆಷಲ್ ಏನಕ್ಕಂತ ಹೇಳಿದರೆ, ನಾನು ಕ್ಯಾಪ್ಟನ್ ಜೊತೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನನ್ನ ತಮ್ಮ ಇದ್ದಾನಲ್ವ ವಿಕ್ಕಿ, ಅವನು, ನಾನು, ಕ್ಯಾಪ್ಟನ್ ಮೂರು ಜನ ಗಾಡೀಲಿ ಹೋಗ್ತಾ ಇದ್ದೀನಿ. ಸೊ ಈ ಜರ್ನಿ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಾವು ಸನ್ರೈಸ್ ನೋಡೋಕ್ಕೆ ಹೋಗ್ತಾ ಇರೋದು. ಬನ್ನಿ, ಬೆಳಗ್ಗೆ ಎದ್ದು ಸ್ವಲ್ಪ ರೆಡಿ ಆಗಿದ್ದೀನಿ ಆಯಿತಾ. ಓಕೆ, ಹೊರಡುವನಾ? ಹೋಗುವ ಬನ್ನಿ. ಅವನು ನಾನು ವ್ಲಾಗ್ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ಲಿಕ್ಕೆ ಬಂದ. ಸೊ ಕ್ಯಾಪ್ಟನ್ ಹೊರಗಡೆ ಕಟ್ಟಾಕಿದ್ದೀನಿ, ಬಟ್ ಹೋಗುವ ಬನ್ನಿ. ಸೊ ನಾನು ಬ್ಯಾಗ್ ಪ್ಯಾಕ್ ಎಲ್ಲ ರೆಡಿ ಮಾಡಿದ್ದೀನಿ. ನಿಮಗೆ ಕ್ಯಾಪ್ ಬೇಕಾ? ಅದು ತಲೆಗೆ ಹಾಕೋಕೆ ಕ್ಯಾಪ್ ಬೇಕಾ? ಹಾಗಾದ್ರೆ ನಾನು ಇದು ಇಟ್ಕೊಳ್ಳಿ. ಸೊ ನಿಮಗೆ ಇನ್ನೊಂದು ತೋರಿಸ್ತೀನಿ ಆಯ್ತಾ. ಇದು ನಮ್ಮ ವಿಕ್ಕಿ ಇದ್ದಾನಲ್ಲ, ಇದು ನನಗೆ ರಕ್ಷಾಬಂಧನ ಗಿಫ್ಟ್ ಕೊಟ್ಟಿದ್ದು ನೋಡಿ. ಅದನ್ನು ಹಾಕೊಂಡು ರೀಲ್ಸ್ ಮಾಡಿಲ್ಲ ಅಂತ ಹೇಳ್ತಿದ್ದೆ, ಅದಕ್ಕೆ ನಾನು ವ್ಲಾಗೇ ಮಾಡ್ತಾ ಇದ್ದೇನೆ. ನಾನು ಸಣ್ಣ ಮಗು ಅಲ್ಲ, ಅದಕ್ಕೆ ವಿಕ್ಕಿ ಎತ್ಲ. ಅದಕ್ಕೆ ವಿಕ್ಕಿ ನನಗೆ ಇದನ್ನು ಕೊಟ್ಟಿರೋದು. ಹೊರಡುವ ಇದ್ಯಾ?
ಸಾಮಾನ್ಯ ನಾನು ಟೆನ್ಷನ್ ಆಗ್ತಾ ಬರ್ತದೆ. ಕೊಡೋಣ ತೆಗ್ದು ತೆಗ್ದು ಕೊಡೋಣ,
ಓ ಏನು
ತೆಗ್ದು ಕೊಡೋಣ ಅಂದೆ.
ಅರ್ಥ ಆಗಿಲ್ಲ.
ಲೈಸೆನ್ಸ್ ಡಿಕ್ಕಿಲಿಂದ ತೆಗೆದು ಕೊಡೋಣ ನಿನ್ ಕೈಲಿ.
ಹಾ,
ಬೆಳಗ್ಗೆ ಒಂದು ವರ್ಷದ ವೋಟರ್ ಐಡಿ ಹಾಕೊ, ಓಟ್ ಹಾಕೊಂಡಿದೀನಿ ಯಾರಿಗೋ ತೆಂಗಿನಕಾಯಿಗೆ.
ನನ್ನ ತಮ್ಮನ್ ಕಾಮಿಡಿ ಇರುತ್ತೆ ಗೈಸ್ ಆಯ್ತಾ. ಅವನಿಗೆ ವ್ಲಾಗಲ್ಲಿ ಬರ್ಲಿಕ್ಕೆಲ್ಲ ಇಷ್ಟ ಆಗುದಿಲ್ಲ ಅಷ್ಟು. ಇವತ್ತು ನಮ್ದು ಕ್ಯಾಪ್ಟನ್ ಜೊತೆ ನಮ್ಮ ಪಯಣ, ಹೋಗುವ.
ಚಳಿ ಆಗ್ತಿದೆ ಗಾಯ್ಸ್ ಬೆಳಗ್ಗೆ ಬೆಳಗ್ಗೆ ಈ 3 ಗಂಟೆಗೆ. ಇವನು ನಾಟಕ ಮಾಡ್ತಿದ್ದಾನೆ, ನಮ್ಗೆ ಸನ್ರೈಸ್ ನೋಡ್ಲಿಕ್ಕೆ ಆಗುದಿಲ್ಲ ಅಂತ. ನೋಡುವ ಎಂತ ಆಗ್ತದೆ ಅಂತ. ಗಾಯ್ಸ್, ನಾನು ಮುಖ ಮುಚ್ಕೊಂಡಿದ್ದೇನೆ ಆಯ್ತಾ, ಎಂತ ಕಮೆಂಟ್ ಹಾಕ್ಬಿಡಿ ಮತ್ತೆ ನನ್ ಮುಖ ಹೆಂಗ್ ಕಾಣ್ತಿದೆ. ಸೊ ಫುಲ್ ಕಾಡು ನೋಡಿ, ನಮ್ ಕ್ಯಾಪ್ಟನ್ ನೋಡಿ ಪಾಪ, ಅವನಿಗೆ ಚಳಿ ಆಗ್ಬಾರ್ದಂತ ನಾನು ಅವನ್ನ ಹಿಡ್ದಿದ್ದೇನೆ. ನಾನ್ ಸರಿ ಕಾಣ್ತಿದ್ದೇನೆ ಇಲ್ವೋ ಗೊತ್ತಿಲ್ಲ. ಫುಲ್ ಕಾಡು ಗೈಸ್, ಫುಲ್ಲು. Nandi hills ಬರೋರು ಸ್ವಲ್ಪ ನೋಡ್ಕೊಳ್ಳಿ ಆಯ್ತಾ, ನೆಕ್ಸ್ಟ್ ಯಾರಾದ್ರೂ ಬರೋರಿದ್ರೆ.
ಒಳ್ಳೆ ರೋಡು.
ಆ ರೋಡ್ ಚೆನ್ನಾಗಿದೆ, ತುಂಬಾ ರೋಡ್ ತುಂಬಾ ಚೆನ್ನಾಗಿದೆ. ನನ್ ವಾಯ್ಸ್ ಕೇಳ್ಬೋದು ಅನ್ಕೊಂಡಿದ್ದೇನೆ. ರೋಡ್ ತುಂಬಾ ಚೆನ್ನಾಗಿದೆ ಆಯ್ತಾ ಗೈಸ್. ಹೌದು, ಸುಮ್ನೆ ಅಲ್ಲಿ ಹೋಗ್ಬಿಟ್ಟು ನಿಲ್ಬೋದಿತ್ತಲ್ವಾ, ಟ್ರಾಫಿಕ್ ಸುಮ್ನೆ. ಗೈಸ್ ನೋಡಿ, ಟ್ರಾಫಿಕ್ ನೋಡಿ, ಇಲ್ಲಿಂದಾನೇ ಶುರು ಆಯ್ತು.
ಹೋಗೋಣ ಮುಂದಕ್ಕೆ.
4:30 ಇವಾಗ. ಏನ್ಲ ಏ 4:30 ಇಲ್ಲಿಂದಾನೇ ಟ್ರಾಫಿಕ್ ಗೈಸ್. ಒಂದ್ ಜೋಳ ತಗೋಬೋದಿತ್ತು ವಿಕ್ಕಿ,
ತಗೋತೀಯಾ?
ಹೆಂಗಿದ್ರು ತಿನ್ಕೊಂಡ್ ಮೆಲ್ಲ ಹೋಗ್ಬೋದು. ನೋಡ ಮುಂದೆಯಿಂದ ಹೋಗು ನೀನು, ನೋಡು ಗಾಡಿ ಹೋಗ್ತಿದೆ ಎಲ್ರದು.
ತಗೋತೀಯಾ? ಮತ್ತೆ ಜೋಳ ಬೇಕು ಅಂದ್ರೆ
ಗೈಸ್ ಏನೋ ಇಲ್ಲ ಆಗಿದೆ ಗೈಸ್, ಗೊತ್ತಿಲ್ಲ. ಎಲ್ರು ನಿಂತ್ಬಿಟ್ಟವ್ರೆ.
ಹೆಂಗೆ ಸ್ಪ್ರಿಂಗ್ ಹಿಂಗೆ ನೋಡಿ.
ವಿಕಿ ಸುಮ್ನೆ ಹೊಡೆದ್ಬಿಡ್ತೀನಿ. ಏ ಅಲ್ಲಿ ತುಂಬಾ ಜನ ಇದ್ದಾರೆ, ಏನೋ ಆಗಿದೆ ಡೌಟು, ಗೇಟ್ ಓಪನ್ ಮಾಡಿಲ್ವೋ ಏನೋ, ನಮ್ಗೆ ಏನು ಗೊತ್ತಿಲ್ಲ, ಹಿಂದೆ ಇದೀವಿ ನಾವು. ಇಷ್ಟೊತ್ತು ವೇಟ್ ಮಾಡಿ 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 ನಾವು ಲಾಸ್ಟಿಗೆ ಸಹ ಹೋಗ್ತಾ ಇದ್ದೇವೆ. ನಮ್ ವಿಕ್ಕಿ ನೋಡ್ತಾರೆ, ಎಲ್ರ ಮುಂದೆ ವ್ಲಾಗ್ ಮಾಡ್ಬೇಡ ಹೇಳ್ತಾರೆ. ನನ್ಗೆ ಕ್ಯಾಮ್ರಾ ಹಿಂದೆ ತಿರುಗಿಸ್ಲಿಕ್ಕೆ ನಾಚಿಕೆ ಆಗ್ತದೆ ಗಾಯ್ಸ್ ಆಯ್ತಾ. ಇವಾಗ ಪುನಃ ನಿಲ್ಸಿದ್ರು ಇವರು. ಎಂತ ನಾವ್ ಆಗದಿಂದ ನಿಂತದ್ದಾಯ್ತು. ನಾವು ಫೈನಲಿ ಟ್ರಾಫಿಕ್ ಎಲ್ಲ ದಾಟ್ಬಿಟ್ಟು ಬೆಟ್ಟದ ರೋಡಲ್ಲಿ ಇದೀವಿ. ಬಟ್ ಇದು ನೀವಿಲ್ಲಿ ಬರ್ಬೇಕಂದ್ರೆ ತುಂಬಾ ಪೇಷನ್ಸ್ ಬೇಕು ನಿಮ್ಗೆ. ಅಲ್ಲಿ ಒಂದು ಹಾಫ್ ಅನ್ ಅವರ್ ಮೇಲೆನೆ ನಾವು ವೇಟ್ ಮಾಡಿದ್ದೀವಿ. ಮಿನಿಮಮ್ 1 ಅವರ್ ಆಯ್ತಾ. ಬಂದಿದ್ದೇವೆ 4 ಗಂಟೆಗಲ್ವಾ, 4:30 ಆ ತರ ರೀಚ್ ಆಗಿದ್ದೇವೆ. ಇವಾಗ ಆಲ್ರೆಡಿ 5 ದಾಟಿದೆ. ಸೊ ನೀವು ಇದಕ್ಕೆಲ್ಲ ಪ್ರಿಪೇರ್ ಆಗಿರ್ಬೇಕಾಯ್ತಾ. ನಂಗೆ ಅಲ್ಲಿ ಜನ ಇದ್ದಾಗ ವ್ಲಾಗ್ ಮಾಡ್ಲಿಕ್ಕೆ ನಾಚಿಕೆ ಆಗಿಲ್ಲ. ಇವನ್ ಬೇರೆ ಈ ವ್ಲಾಗ್ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ ಅಂತ ಹೇಳ್ದ. ಸೊ ಈಗ ನಾವು ಹೋಗ್ತಿದ್ದೇವೆ. ತುಂಬಾ ಧೂಳು, ತುಂಬಾ ಡಸ್ಟ್. ಸೊ ಎಲ್ಲ ಪ್ರಿಪೇರ್ ಆಗ್ಬಿಟ್ಟು ಬನ್ನಿ ಆಯ್ತಾ. ಮಾಸ್ಕ್ ಮತ್ತೆ ಇದು ಫುಲ್ ಕಾಡ್ತಾರಲ್ವಾ, ಚಳಿ ಸಹ ತುಂಬಾ ಆಗ್ತದೆ. ಸೊ ಹೋಗುವ, ನೋಡುವ ನಮ್ಗೆ ಸನ್ರೈಸ್ ನೋಡ್ಲಿಕ್ಕೆ ಸಿಗ್ತದ ಇಲ್ವಾ ಅಂತ. ಓಕೆ, ಕತ್ಲೆ ಕತ್ಲೆ, ಏನು ಕ್ಯಾಪ್ಚರ್ ಆಗ್ತಿಲ್ಲ, ಫಾಗ್ ಎಲ್ಲ ಇದೆ ಆಯ್ತಾ. ಇದನ್ನೆಲ್ಲ ನಾವು ಕಣ್ಣಲ್ಲೇ ನೋಡ್ಕೋಬೇಕು, ವಿಡಿಯೋದಲ್ಲೆಲ್ಲ ಮಾಡಿದ್ರೆ ಏನು ಕ್ಯಾಪ್ಚರ್ ಆಗಲ್ಲ. ಬಟ್ ತುಂಬಾ ಚೆನ್ನಾಗಿದೆ ಇವಾಗ, ಫುಲ್ ಫಾಗ್ ಅಲ್ಲಿದೆ, ಚಳಿ ಆಗ್ತಿದೆ ಇವಾಗ, ಫುಲ್ ಫಾಗ್ ಗೈಸ್. ನೋಡು ಅಲ್ಲಿ ನಾನು ಆ ಕಡೆ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ ಆಯ್ತಾ. ಫುಲ್ ಫಾಗ್ ಇದೆ. ಕ್ಯಾಪ್ಟನ್ಗೆ ಚಳಿ ಆಗ್ತಿದ್ಯಾ ಅಂತ ಪಾಪ. ಹೆಂಗಿದೆ ಗೊತ್ತಾ? Because ಇದು ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ನಾನ್ ಫಸ್ಟ್ ಟೈಮ್ ಬರ್ತಿರೋದ್ರಿಂದ ಒಂಥರ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್. ಓ ಇವನಿಗೆ ಅಂದೆ, ಇವನು ಗಾಡಿನ ಇಲ್ಲಿ ಫ್ರಂಟ್ ಅಲ್ಲಿ ಇಟ್ಬಿಟ್ಟಿದ್ದಾನೆ, ಈಗ ಹೋಗ್ತಾನೆ ಹೆಂಗೆ ಅಂತ ಗೊತ್ತಿಲ್ಲ. ನೋಡಿ. Where are we going? ಮತ್ತೆ ಎಂತ ಗೊತ್ತಾ, ನೀವು ಟಿಕೆಟ್ ಬಿಟ್ಟು ಬರ್ಬಾರ್ದು ಆಯ್ತಾ, ಅವ್ರು ಕೊಟ್ಟಿರೋ ಟಿಕೆಟ್ ಅನ್ನ. ಸೊ ನೀವು ಟಿಕೆಟ್ ತಕೊಂಡ್ ಬರ್ಬೇಕು, ಇಲ್ಲಾಂದ್ರೆ ಮೇಲೆ ನಿಮ್ಗೆ ವಿದೌಟ್ ಟಿಕೆಟ್ ಒಳಗಡೆ ಹೋಗ್ಲಿಕ್ಕಿಲ್ಲ. ಅದೊಂದ್ ನೆನ್ಪಾಯ್ತಾ, ನೀವು ಫಸ್ಟ್ ಟೈಮ್ ಬರ್ತಿದ್ರೆ. ನಮ್ ವಿಕ್ಕಿನ್ ನೋಡಿ ಫುಲ್ಲು ಎಂತ ಹೇಳ್ತಾರೆ, ಅದೇನೋ ಅಂತಾರಲ್ಲ, ಎಕ್ಸೈಟ್ಮೆಂಟ್ ಅಲ್ಲಿ ಹೋಗ್ತಿದ್ದಾನೆ ನೋಡಿ. ಇದೆಲ್ಲ ಫಾಗ್ ಆಯ್ತಾ, ನಿಮ್ಗೆ ಎಂತ ಕಾಣುದಿಲ್ಲ. ಸನ್ರೈಸ್ ಆಗುವ ತನಕ ಹೀಗೇನ ಅಂತ ನೋಡುವ. ನನ್ ಜೊತೆ ವ್ಲಾಗಲ್ಲಿ ಬಾ, ಸುಮ್ನೆ ಸುಮ್ನೆ ಮಾತಾಡೋದು ಗೊತ್ತಾಯ್ತಾ. ವಿಕ್ಕಿ ಹಾಯ್. ಈ ಹುಡುಗರು ಹೀಗೇನ ಅಂತಲ್ವಾ, ವ್ಲಾಗಿಗೆಲ್ಲ ಬರ್ಲಿಕ್ಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾರೆ. ನಾವೇ ಮೆಂಟ್ಲಿಗೆಲ್ ತರ ವ್ಲಾಗ್ ಎಲ್ಲ ಮಾಡ್ತಿರ್ತೀವಿ ಅಲ್ವಾ. ಒಂದ್ ಸಣ್ಣ ಟೆಂಪಲ್ ಇದೆ, ನಿಮ್ಗೆ ಇಲ್ಲಿಂದ ಹತ್ಕೊಂಡು ಹೋಗ್ಬೋದು. ನಾನು ಕ್ಯಾಪ್ಟನ್ ಇಟ್ಕೊಂಡು ಹತ್ತುತ್ತಾ ಇದ್ದೇನೆ. ಇಲ್ಲಿ ದೇವಸ್ಥಾನ ಇದೆ, ಯಾರು ಸಹ ಅಷ್ಟು ಹೋಗುದಿಲ್ಲ ಗೈಸ್. ಗಣಪತಿ ದೇವಸ್ಥಾನ
ಅವಳು ಹೋಗಲ್ಲ.
ಹೋಗುವ, ಫಸ್ಟ್ ಸನ್ರೈಸ್ ನೋಡ್ಬಿಟ್ಟು ಆಮೇಲೆ ಹೋಗುವ. ಫ್ಲ್ಯಾಶ್ ಹಾಕಿದ್ದೇನೆ ನಾನು, ಯಾಕಂದ್ರೆ ನಾನು ಕಾಣ್ತಿದ್ದೇನೆ ವಿಕ್ಕಿ.
ಹ್ಞೂ ಸೂಪರ್.
ಇವನು ಬೇಕಂತ ಆಯ್ತಾ. ಅಬ್ಬ ಬಚ್ಚಿತು. ನಾವು ಸನ್ರೈಸ್ ಆಗುವ ಸ್ಪಾಟಿಗೆ ಬಂದಿದ್ದೇವೆ. So this is the place. ನಾನು ಮತ್ತೆ ಕ್ಯಾಪ್ಟನ್ ಇವತ್ತು ಸನ್ರೈಸ್ ನೋಡ್ಲಿಕ್ಕೆ ಬಂದಿದ್ದೇವೆ ನಂದಿ ಹಿಲ್ಸಿಗೆ. ಈಗ ಅಷ್ಟು ಜನ ಇಲ್ಲ, ಇನ್ನೂ ಸಹ ಜನ ಬರ್ತಿದ್ದಾರೆ. ಆಗ ಆಗ ತುಂಬಾ ಜನ ಆಗ್ತಾರೆ ಆಯ್ತಾ. ನನ್ನ ತಮ್ಮ ನಂಗೆ ಉಗ್ಗಿತಾನೆ ಜಾಸ್ತಿ ವಿಡಿಯೋ ಮಾಡ್ಕೊಂಡು ಬಂದ್ರೆ. Captain full set captain. ಅವನಿಗೆ ಎಲ್ಲ ಕಡೆ ನೋಡ್ಲಿಕ್ಕಿದೆ, ಅದು ಕಲರ್ ಬೇರೆ ಬರುತ್ತೆ. ಸೊ ಫೈನಲಿ ಗೈಸ್ ನಾವು ರೀಚ್ ಆದ್ವಿ.
ಅವ್ನಂಗೆ ಇನ್ ಸ್ವಲ್ಪ ಹೊತ್ತಲ್ಲಿ ಹೊಡೆದು ಬಿಡ್ತಾನೆ ಆಯ್ತಾ. ಸನ್ರೈಸ್ ಆಗದಾಗಾರ ಇಲ್ಲೇ ಬಿಡು. ಸೊ ಎಸ್ ಗಾಯ್ಸ್, ನನ್ನ ಕ್ಯಾಪ್ಟನ್ ಒಳಗೆ ಬರ್ಲಿಕ್ಕೆ ಕೇಳ್ತಾ ಇಲ್ಲ. ಸೊ ನಾನು ಡ್ರೆಸ್ ನೋಡಿ ಯಾವ್ದು ಹಾಕಿದ್ದೇನೆ, Porlu Tulunadu. This dress is from Chavadi store ಆಯ್ತಾ. ನಿಮ್ಗೆ ಏನಾದರೂ ಕಸ್ಟಮೈಸ್ ಟಿ ಶರ್ಟ್ ಬೇಕಿದ್ರೆ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದು, ಸೊ ಇದರಲ್ಲಿ ನಮ್ಮದು ಕುಂದಾಪುರದಿಂದ ಹಿಡಿದು ಕಾಸರಗೋಡು ತನಕ ಇದೆ. ಮತ್ತೆ ಫೋಟೋ ಹಾಕ್ತೇನೆ ಆಯ್ತಾ. ನಾವು ಸನ್ರೈಸಿಗೆ ಕಾಯುವುದೇ ಬಂತು, ಸನ್ರೈಸ್ ಆಗೋದು ಕಾಣುದಿಲ್ಲ. ಮಿಕ್ಕಿ ಒಂದು ಮೊಬೈಲ್ ಇಟ್ಕೊಂಡಿದ್ದೆ ಇಷ್ಟೊತ್ತುವರೆಗೆ, ಈಗ ಮೊಬೈಲ್ ಸುಮ್ಮನೆ ಸೈಡ್ ಇಟ್ಟಿದ್ದಾನೆ. ಇವನ ನೋಡಿ, ಅವನದೇ ಮನೆ ತರ ಕೂತಿದ್ದಾನೆ ಅವನು. ಹಾಗಾಗಿ ನಾವು ಸನ್ರೈಸ್ ವೆಯ್ಟ್ ಮಾಡೋದು. ಸ್ವಲ್ಪ ಅವನು ಫ್ಯಾನ್ ಫಾಲೋವರ್ಸ್ ಹತ್ರ ಹೋಗಿ ಬಂದ, ಕೆಲವರೆಲ್ಲ ಅವನ ಫೋಟೋ ತೆಗೆದು. ನಮ್ಮ ಗುಂಡನಿಗೆ ಫ್ಯಾನ್ಸ್ ಬೇಗ ಆಗ್ತಾರೆ, ಎಂತ ಮಾಡೋದು, ನಮ್ಗೆ ಆಗುವಷ್ಟು ಅವನಿಗೆ ಫ್ಯಾನ್ಸ್ ಇರುವಷ್ಟು ನನ್ಗೆ ಇಲ್ಲ ಮಾರ್ರೆ. It's already 6:33 ಆಯ್ತಾ. 6:08ಗಿದ್ದ ಸನ್ರೈಸು ಆಗ್ಬೇಕಾಗಿದ್ದಿದ್ದು, 6:08ಕ್ಕೆ ಆಗ್ಬೇಕಿತ್ತು.
680ಗೆ 680 ಅಂತೀಯ.
6:08, 6:08ಕ್ಕೆ ಆಗ್ಬೇಕಾಗಿದ್ದಿದ್ದು ಇನ್ನ ಹಂಗೆ ಇದೆ. ಎಲ್ಲರೂ ಕಾಯ್ಕೊಂಡು ಕೂರೋದಾಯ್ತು. ಇವ್ರನ್ನ ನೋಡಿ, ಏನ್ ಫುಲ್ ಮುಳುಗೋಗಿದ್ದಾನೆ. ಹಾಯ್. ಸ್ವಲ್ಪ ಫುಡ್ ತಿನ್ಸಿದೆ. ತುಂಬಾ ಚಳಿ ಇದೆ ಮಾತ್ರ. ಫಾಗ್ ಇಂದಾಗಿ ನನ್ ಕೂದಲೆಲ್ಲ ಒದ್ದೆ ಆಗ್ಬಿಟ್ಟಿದೆ. ಸೊ ಅವನು ಹೊರಗಡೆ ಬಂದ್ರೆ ಅವನು ಒದ್ದೆ ಆಗ್ತಾನೆ. ಅದಕ್ಕೋಸ್ಕರ ಎಷ್ಟು ಜನ ಇಲ್ಲಿ ಕಾಯ್ತಾ ಇದೀವಿ, ಎಷ್ಟು ಜನ ನೋಡೋಣ.
ಸಂಡೇ ಬಿಟ್ಟು ಬೇರೆ ದಿನ ಬಂದ್ರೆ ಒಳ್ಳೇದು.
ಸಂಡೇ ಬಿಟ್ಟು ಬೇರೆ ದಿನ ಬರ್ಬೇಕು ಗೈಸ್, ಆಯ್ತಾ? I hope ನಿಮ್ಗೆ ನಾನು ಮಾತಾಡ್ತಿರೋದು ಕೇಳಿಸ್ತಿದೆ ಅಂತ.
ಸೂರ್ಯ ಬಾಗಿನ ಬೇಡ ಬೇಡ ಅಂದ್ರೆ ಬೆಳಗ್ಗೆ ಬೇಗ ಎದ್ದೇಳ್ತಾನೆ. ಈಗ ನೋಡ್ರಿ ಇನ್ನೂ ಬರ್ತಾನೆ ಇಲ್ಲ, 6:30 ಆದ್ರೂ.
ನಿನಗ್ ನೋಡು, ಇನ್ಮೇಲಿಂದ ಬಿಸ್ಲು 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 ನಿನ್ ಬೈದೆ ಅಲ್ಲ ಅವ್ರಿಗೆ.
ಸುಮ್ನೆರಪ್ಪ ಬರಕ್ ಹೋಗಿಲ್ಲ, ಬೇಜಾರಾಯ್ತು. ಅಲ್ಲಿಂದ ಎಷ್ಟು 3 ಗಂಟೆಗೆ ಎದ್ದು ಬಂದಿನಿ, 2 ಗಂಟೆ ನಿದ್ರೆ.
ಹೇಳು ಅದನ್ನ. ಗೈಸ್, ಎಂತ ಇಲ್ಲ, ನಾವು ಕಾದದ್ದೇ ಬಂತು. ಅಲ್ಲ, ನಾವು ಆಕ್ಚುಲಿ ಇನ್ನು ಹೇಗೆ ಇಲ್ಲಿ ಬರ್ಬೇಕು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ನೋಡಿ, ನಾವು ಗೂಗಲ್ ಅಲ್ಲಿ ನೋಡಿದ್ವಿ ಎಷ್ಟು ಗಂಟೆಗೆ ಸನ್ರೈಸ್ ಇದೆ ಅಂತ. ಸೊ ಸನ್ರೈಸ್ ಇದ್ದಿದ್ದು 6:08ಗೆ ಆಯ್ತಾ. ಇವಾಗ ಆಲ್ರೆಡಿ 7 ಆಗ್ತಾ ಬಂತು, ಇನ್ನೂ ಕೂಡ ಸನ್ರೈಸ್ ಆಗ್ಲಿಲ್ಲ. ಸೊ ತುಂಬಾ disappointment ಆಗಿದೆ ನಮ್ಗೆ. ಮಿಕ್ಕಿ ಅಂತೂ ಲಾಸ್ಟಿಗೆ ಹೇಳ್ತಿದ್ದಾನೆ, ನಾನು ವಿಡಿಯೋನು ಮಾಡಲ್ಲ ಏನಿಲ್ಲ. ಅಲ್ಲಿ ಒಬ್ಬ ಪಾಪ ಆಯ್ತಾ, ಟೈ ಮಾಡ್ಬಿಟ್ಟೆಲ್ಲ ಫೋನ್ ಇಟ್ಟಿದ್ದಾನೆ. ಅವನಿಗೆ ಕಾದು ಕಾದು ಸಾಕಾಯ್ತಿರ್ಬೇಕು, because half an hour ವರ್ಗೂ ಕಾದ ಅವನು. ಸನ್ರೈಸು ಆಗ್ಲಿಲ್ಲ, ಎಂಥದ್ದು ಆಗ್ಲಿಲ್ಲ. ಆಮೇಲೆ ತೆಗ್ದ್ಬಿಟ್ಟು ಎಂತ ಹೇಳ್ತಾರೆ, ವಾಪಸ್ ಹೋದ ಇರ್ಬೇಕು ಅವನು. ಇಲ್ಲಿ ಇಲ್ವೇ ಇಲ್ಲ, ಅವನು ಹೋದ ಪಾಪ.
ಗೈಸ್, ತುಂಬಾ disappointment ಆಗ್ತಿದೆ. ವಿಕ್ಕಿನ ಮುಖ ನೋಡಿ, ಅವನು ಇನ್ನು ಸ್ವಲ್ಪ ಹೊತ್ತು ಬಿಟ್ರೆ ಅತ್ತೆ ಬಿಡ್ತಾನೆ. ಸುಮ್ನೆ ಅಲ್ಲಿಂದ 3 ಗಂಟೆಗೆ ಎದ್ದು ಬಂದಿದ್ದು ಅಂತ. ಬಟ್ ನೋಡುವ, ಕಾದು ನೋಡುವ, ಕಾಯುವುದರಲ್ಲೂ ಸುಖವಿದೆ ಅಂತ ಅನ್ನೋದ್ರಲ್ಲಿ ಅನ್ನೋ ತರ. ಗೈಸ್ ನೋಡಿ ಹುಡುಗರ ಅವಸ್ಥೆ ನೋಡಿ, ಹುಡುಗರು ಇದಕ್ಕೇನ ಅಂತ ಜಾಸ್ತಿ ಬದುಕಲ್ಲ ಅಂತ ಹೇಳೋದು, ಏನೆಲ್ಲ ಮಾಡ್ತಾರೆ ನೋಡಿ. ಅದು ಸೆಕೆಂಡ್ ಕೊಡೋದು ಚೆನ್ನಾಗಿದೆ. ನಮಗ್ ಸನ್ರೈಸ್ ಅಂತೂ ನೋಡಕ್ ಸಿಕ್ಕಿಲ್ಲ, ಮಂಗಗಳಾದ್ರೂ ಸಿಕ್ಕಿದೆ. ನಮ್ಗೆ disappointment ಆಗಿ ನಾವು ವಾಪಸ್ ಹೋಗ್ತಿದ್ದೇವೆ. ವಿಕ್ಕಿ ಅಂದ್ಬಿಟ್ಟ ಹೋಗೋಣ ಸುಮ್ನೆ ಬೇರೆ ಜಾಗ ಆದ್ರೂ ನೋಡೋಣ ಅಂತ. ಸೊ ಇವಾಗ ನೋಡ್ಬೇಕು ನಾವ್ ಎಲ್ಲಿಗೆ ಹೋಗ್ತೇವೆ ಅಂತ ಪ್ಲಾನ್ ಇಲ್ಲ, ಬಟ್ ಹೋಗ್ತಾ ಇದ್ದೇವೆ, ವಾಪಸ್ ಹೋಗ್ತಿದ್ದೇವೆ ನಾವು. ಏನಂತ ಹೇಳಿದೆ, ಇನ್ನ ಫಾಗ್ ಹೋಗಿಲ್ಲ, ಮೇ ಬಿ ಅದಕ್ಕೋಸ್ಕರ ನಾ ಸನ್ರೈಸ್ ಆಗಿದ್ಯೋ ಇಲ್ವೋ ಯಾರಿಗ್ ಗೊತ್ತು ಅಲ್ವಾ. ಎಸ್ ಗೈಸ್, ಬನ್ನಿ ಹೋಗುವ. ಇಲ್ಲೆಲ್ಲ ತುಂಬಾ ಕಾಸ್ಟ್ಲಿ ಆಯ್ತಾ ಮಾತ್ರ. ವಾಶ್ರೂಮ್ ಏನ್ 10 ರೂಪಾಯಿ ಎಂತ, ಮತ್ತೆ ಈ ಕಡೆ ಬರುವ ರೋಡಲ್ಲಿ ಟೀಗೆ 25 ರೂಪಾಯಿ ಒಂದು ಟೀಗೆ. ಮತ್ತೆ ನಿಮ್ಗೆ ಸಿಗರೇಟ್ ಬೇಕಿದ್ರೆ 50 ರೂಪಾಯಿ ಆಯ್ತಾ. ಎಂತ ಎಂತ ಅವಸ್ಥೆ ನೋಡಿ.
ರೋಡೇ ಕಾಣಿಸ್ತಿಲ್ಲ.
ರೋಡ್ ಕಾಣೋದಿಲ್ಲ, ಮೆಲ್ಲ ಹೋಗಾಯ್ತಾ ಆದಷ್ಟು. ಇದು ಓ ನೀನ್ ಘಾಟಲ್ಲಿ ಹೋಗಿದ್ಯಲ್ಲ, ಘಾಟ್ ಸೆಕ್ಷನ್ ಅಲ್ಲಿ ಇನ್ನು ಸಹ ಹೀಗೇನೆ ಫಾಗ್ ಉಂಟು. ಮತ್ತೆ ಎಲ್ಲಿಗೆ ನಮ್ಗೆ ಸೂರ್ಯ ಕಾಣ್ಲಿಕ್ಕೆ? ಏಯ್, ಹಿಂಗೆ ಇದೆ ಅವಸ್ಥೆ ನೋಡಿ. ಎಷ್ಟ್ ಚೆನ್ನಾಗ್ ಮಾಡಿದಾರೆ ಅಪ್ಪು ಫೋಟೋನ. ಯಾರಾದ್ರೂ ಅಪ್ಪು ಫ್ಯಾನ್ ಫಾಲೋವರ್ಸ್ ಇದ್ರೆ ಕಮೆಂಟ್ ಹಾಕಿ. <laughs> ಎಲ್ಲ ಅಪ್ಪುನೇ ತುಂಬ್ಕೊಂಡ್ಬಿಟ್ಟಿದೆ, ಎಲ್ಲ ಅಪ್ಪುನೇ ತುಂಬ್ಕೊಂಡ್ಬಿಟ್ಟಿದ್ದಾರೆ ನೋಡಿ. ನೈಸ್ ಸ್ಮೈಲ್ ನೋಡಿ ಅವ್ರದ್ದು. ಹಾ, ಐಶ್ವರ್ಯ ಹಿಂದೂ ಮಿಲಿಟರಿ ಹೋಟೆಲ್ ಆಯ್ತಾ. ಕಾಲ್ ಸೂಪ್ ತಗೊಂಡಿದೀವಿ, ಮತ್ತೊಂದು ಚಿಕನ್ ಬಿರಿಯಾನಿ ತಗೊಂಡಿದೀವಿ.
ಉಪ್ಪು ಬೇಕಾದ್ರೆ ಆಮೇಲೆ ಕೊಡ್ತಾರೆ,
<laughs> ಏನೋ ಏನೋ
ಉಪ್ಪು ಬೇಕಾದ್ರೆ ಆಮೇಲೆ ಕೊಡ್ತಾರೆ.
ಸೊ ಉಪ್ಪು ಬೇಕಾದ್ರೆ ಆಮೇಲೆ ಕೊಡ್ತಾರಂತೆ. ಅಂಡ್ ಪ್ರಾಪರ್ ನಾಟಿ ಸ್ಟೈಲಿ ಮಟನ್ ಕಾಲ್ ಸೂಪ್ನ ಟ್ರೈ ಮಾಡ್ತಾ ಇದ್ದೀನಿ ನಾನು ಫಸ್ಟ್ ಟೈಮ್. ಟೇಸ್ಟ್ ಮಾಡ್ತೇನೆ, ಚೆನ್ನಾಗಿದ್ರೆ ಹೇಳ್ತೇನೆ ಆಯ್ತು. ಬನ್ನಿ ನೆಕ್ಸ್ಟ್ ಟೈಮ್ ನೀವು ಕೂಡ. ಬರೋ ರೋಡಲ್ಲಿ ಆ್ಯಕ್ಚುಲಿ ಇದು ಹೈವೇಯಿಂದ ಇನ್ನೊಂದು ರೋಡ್ ಇರುತ್ತೆ, ಸಣ್ಣ ರೋಡ್, ಅದರಲ್ಲಿದೆ.
ಸರ್ವಿಸ್ ರೋಡ್.
ನಾ ಸರ್ವಿಸ್ ರೋಡ್ ಅದರಲ್ಲಿದೆ. ನೋಡುವ, ಟ್ರೈ ಮಾಡುವ. ಇವನನ್ನು ನೋಡಿ, ಪಾಪ ಮಲಗಿದ್ದಾನೆ. <laughs> ಇದು ಬಿರಿಯಾನಿ ಮಾತ್ರ ತುಂಬಾ ಚೆನ್ನಾಗಿತ್ತು ಆಯ್ತಾ. ಅಂಡ್ ಕಾಲ್ ಸೂಪ್ ಕೂಡ ತುಂಬಾ ನೀಟಾಗಿ ಕ್ಲೀನ್ ಮಾಡಿದ್ರು, ಸ್ಮೆಲ್ ಎಲ್ಲ ಏನ್ ಬರ್ತಿರ್ಲಿಲ್ಲ. ಟೇಸ್ಟ್ ವೈಸ್ ಎಂತ ಹೇಳಿದ್ರೆ ನಾವು ಉಪ್ಪು ಹಾಕೊಂಡು ತಿನ್ಬೇಕಿತ್ತು, ಅದು ಸ್ವಲ್ಪ ಕಷ್ಟ ಆಯ್ತು. ಹೌದಾ? ಏನ್ ಹಿಂಗಾಗ್ಬಿಟ್ಟಿದೆ, ನಿದ್ದೆ ಬರ್ತಿದೆ ಗಾಯ್ಸ್. ಹೋಗ್ಬೇಕು ಇವಾಗ ಮನೆಗೆ.
ಬರೀ 2 ಗಂಟೆ ಮನೆ ಕೊಂಡಿದ್ದು ಹೇಳು.
2 ಗಂಟೆ ನಾವಿಬ್ರು ಮಲ್ಕೊಂಡಿದ್ದು, 2 ಗಂಟೆ. ನಂದು ಕನ್ನಡ ಈ ಬೈಕ್ನವ್ರದೆಲ್ಲ ಆಗ್ಲಿಕ್ಕಿಲ್ಲ ಮಾರೆ, ಬೈಕ್ನವ್ರದೆಲ್ಲ ಆಗ್ಲಿಕ್ಕಿಲ್ಲ ಅಂತ.
ಏನ್ ಬೇಕು ನೋಡಿ.
Heavy riders.
ನಾವು ಒಂದು ದಿನ ತಗೋತೀವಿ ಗಾಯ್ಸ್, ಹೆವಿ ರೈಡರ್ಸ್ ಆಗ್ತೀವಿ. ಅವರು ಯೂಟ್ಯೂಬ್ಗೆ ಬರ್ತೀವಿ ನಾವು. ಚಾನಲ್ ನಮ್ದೇ ಹೊಸ ಚಾನಲ್.
ನೋಡಿ, ಇವನಿಗೆ ಸೊಕ್ಕಾಯ್ತಾ, ಊಟ ತಿಂಡಿ ಎಲ್ಲ ಏನು ಮಾಡ್ತಿಲ್ಲ. ಇವಾಗ ಸ್ವಲ್ಪ ಬಿಸಿ ಇದೆ.
ಚಳಿ ಎಳಿ.
Hey guys, ನಾವು ವಾಪಸ್ ಬಂದ್ವಿ ಮನೆಗೆ. ಅಬ್ಬಾ, ಸಮಾಧಾನ ಆಯ್ತು ನನ್ಗೊಂದ್ಸಲ. ಒಂದ್ಸತಿ ಕೂತು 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 ಸುಸ್ತಾಗಿತ್ತಲ್ಲಿ. ಅವನನ್ನು ನೋಡಿ, ಅವನಿಗೆ ಆಗಿರ್ಬೋದು ಇವಳು ನನಗೆ ಎಲ್ಲಿ ಎಲ್ಲ ಕರ್ಕೊಂಡು ಹೋಗ್ತಾಳೆ ಅಂತ. ಪಾಪ ಸುಸ್ತಾಗಿರ್ಬೇಕು ಅವನಿಗೆ ಸಹ, ಕೂತೇ ಇದ್ದ ಒಳಗಡೆಯಿಂದ. ಹಾಗೆ ಸೊ ಸ್ವಲ್ಪ ಫೋಟೋಸ್ ಎಲ್ಲ ನೋಡಿಕೊಂಡು ಸ್ವಲ್ಪ ಎಡಿಟ್ ಮಾಡಿಕೊಂಡು ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್. ಅಲ್ಲಿ ತನಕ thank you so much ಮತ್ತೆ ಲಾಸ್ಟ್ ತನಕ ನನ್ನ ವ್ಲಾಗ್ ನೋಡಿದ್ದಕ್ಕೆ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಆಯಿತಾ? ಬಾಯ್ ಬಾಯ್.